ಮಕ್ಕಳೇ, ನಿಮ್ಮ ಮುಂದೆ ವಿವಿಧ ರೀತಿಯ ಕಸದ ಮಿಂಚು ಕಟ್ ಪಟ್ಟಿಗಳನ್ನು ಬರದಲ್ಲಿ ಇಟ್ಟೈತಿ, ಹೌದಾ? ಹಾಂ, ಒಬ್ಬೊಬ್ಬರ ಒಂದೊಂದು ಮಿಂಚು ಪಟ್ಟಿಯನ್ನು ತೆಗೆದುಕೊಳ್ಬೇಕು. ಅದು ಯಾವ ಕಸ ಆಗ್ತೈತಿ, ಒಣ ಕಸ ಆಗ್ತೈತೋ, ಹಸಿ ಕಸ ಆಗ್ತದೋ, ಅಪಾಯಕಾರಿ ಕಸ ಆಗ್ತದೋ ಅನ್ನುವಂಥದ್ದನ್ನು ನೀವು ತಿಳ್ಕೊಂಡು ವಿಂಗಡಣೆ ಮಾಡ್ಬೇಕು. ಮಾಡ್ತೀರಿ? ಹಾಂ, ಸ್ಟಾರ್ಟ್.
ಸಿಪ್ಪೆ ಇದು ಹಸಿ ಕಸದಲ್ಲಿ ಬರುತ್ತದೆ.
ಗುಡ್.
ತರಕಾರಿ ಸಿಪ್ಪೆ ಇದು ಹಸಿ ಕಸದಲ್ಲಿ ಬರುತ್ತದೆ. ಈರುಳ್ಳಿ ಸಿಪ್ಪೆ ಇದು ಹಸಿ ಕಸದಲ್ಲಿ ಬರುತ್ತದೆ. ಒಣಗಿದ ಎಲೆ ಇದು ಒಣ ಕಸದಲ್ಲಿ ಬರುತ್ತದೆ. ಬಾಟಲಿ ಒಣ ಕಸದಲ್ಲಿ ಬರುತ್ತದೆ.
ಹಾಂ, ನೋಡ್ರಿ ಸರಿಯಾಗಿ.
ಅಪಾಯಕಾರಿ.
ಹಾಂ, ಅಪಾಯಕಾರಿ ಕಸದಲ್ಲಿ ಇಡಬೇಕು.
ಅವಧಿ ಮೀರಿದ ಮಾತ್ರೆ ಇದು
ಅವಧಿ ಮೀರಿದ ಮಾತ್ರೆಗಳು ಯಾವ ಕಸದಲ್ಲಿ ಬರ್ತೈತಿ?
ಇದು ಅಪಾಯ ಒಣ ಕಸದಲ್ಲಿ ಬರುತ್ತದೆ.
ನೋಡ್,
ಅಪಾಯ ಅಪಾಯಕಾರಿದಲ್ಲಿ ಬರುತ್ತದೆ.
ಅಪಾಯಕಾರಿ ಕಸದಲ್ಲಿ ಬರ್ತೈತಿ. Very good. Injection syringe
ಅಪಾಯ ಕಸದಲ್ಲಿ ಬರುತ್ತದೆ.
ಅಪಾಯಕಾರಿ ಕಸ.
ಇದು ಒಣ ಕಸದಲ್ಲಿ ಬರುತ್ತದೆ. ಪ್ಲಾಸ್ಟಿಕ್ ಚೀಲ ಇದು ಒಣ ಕಸದಲ್ಲಿ ಬರುತ್ತದೆ.
ಹೌದು. ಹ್ಞೂ,
ಪೆನ್ನು ಅಪಾಯಕಾರಿ ಕಸದಲ್ಲಿ ಬರುತ್ತದೆ.
ಗುಡ್.
ಒಡೆದ ಕಾಜು ಇದು ಅಪಾಯಕಾರಿ ಕಸದಲ್ಲಿ ಬರುತ್ತದೆ.
ಗುಡ್.
ಪೆನ್ಸಿಲ್ ಹುರುಪೆ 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 ಅಪಾಯಕಾರಿದಲ್ಲಿ.
ಉರುಪು, ಉರುಪೆ. ನೋಡ್ರಿ, ವಿಚಾರ ಮಾಡ್ರಿ. ಒಣ ಕಸದಲ್ಲಿ ಬರುತ್ತದೆ. ಗುಡ್.
ಕಾಗದ ಚೂರು ಕಸದಲ್ಲಿ ಬರುತ್ತದೆ.
ಹ್ಞೂ, ವೆರಿ ಗುಡ್. ಚಪ್ಪಾಳೆ ಹಾಕ್ರಿ.